ಎಲ್ಲರಿಗೂ ಧನ್ಯವಾದ. I think ಈ intimation was very short. Dayal sir very short intimation ಅಲ್ಲಿ ಇದನ್ನೆಲ್ಲ ಅರೇಂಜ್ ಮಾಡಿರೋದು. ಆದರೂ ನೀವೆಲ್ಲರೂ ಬಂದಿದ್ದೀರಾ, so thank you so much. Cinema ಬಗ್ಗೆ ಏನು ಮಾತಾಡಬೇಕು ಅಂತ ಅಂದರೆ, there is nothing left. Dayal sir ಮತ್ತು ರವಿ, ಚೈತನ್ಯ ಅವರು ಮೂರು ಎಲ್ಲ ಎಲ್ಲದನ್ನೂ ಕವರ್ ಮಾಡಿದ್ದಾರೆ. ನನಗೆ ಈ ಸಿನಿಮಾ ಬಂದಾಗ ಆನೆಸ್ಟ್ ಆಗಿ ಹೇಳ್ಬೇಕಂದ್ರೆ ನಾನು ಇಂಡಸ್ಟ್ರಿನೇ ಬಿಟ್ಟಿದ್ದೆ. ಎಲ್ ಎಲ್ ಬಿ ಗ್ರ್ಯಾಜುಯೇಷನ್ ಮಾಡ್ಕೊಂಡು ಆರಾಮ್ಸೆ ಉಡುಪಿಯಲ್ಲಿದ್ದೆ. And Ravi was the first person who spoke to me. He gave me, ಅಂದರೆ ಒಂದು ಲೈನ್ ಹೇಳಿದ್ರು. ಆ್ಯಂಡ್ then ನಂಗೆ ಗೊತ್ತಿರಲಿಲ್ಲ that we have two directors on set. When I came to the set, ಅಂದರೆ ಫಸ್ಟ್ ಅದೇನು ದಯಾಲ್ ಸರಿಗೆ ತೋರಿಸ್ಬೇಕಂತ ಏನು ಫಸ್ಟ್ ಶೂಟ್ ಮಾಡಿದ್ವಿ, ಅದೊಂದು ಮನೇಲಿ ಶೂಟ್ ಮಾಡಿದ್ವಿ. So they had plans that first ಈ ಥರ ಶೂಟ್ ಮಾಡ್ಕೊತೀವಿ and then we'll take some time gap because they are working professionals. So and then schedule break ತುಂಬ ಇರುತ್ತೆ and then we'll shoot next schedule ಅಂತೆಲ್ಲ ಇತ್ತು. ಸೊ ಫಸ್ಟ್ ಶೆಡ್ಯೂಲ್ ನಾವು ಮೀಟ್ ಆಗಿ ಬಂದಾಗ I surprised to see Chetan and I'm like, okay, two directors. ಅವ್ರು ಅವಾಗ ಹೇಳಿದ್ರು, ಫೋನಲ್ಲಿ ಹೇಳಿದಿತ್ತು ಮೇಡಮ್ ಅಂತ. But I was during my exam times ನನಗೆ ಅಪ್ರೋಚ್ ಮಾಡಿದ್ದವರು. So maybe I was absent minded ಏನೋ ಗೊತ್ತಿಲ್ಲ. I was surprised. But usually ಏನಂದ್ರೆ one director and D O P ಇದ್ದಾಗಲೇ ಅಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಇರುತ್ತೆ. I was thinking, ಓ, ಇಲ್ಲಿ ಹೇಗಿರ್ಬೋದು ಟೂ ಟು ಡೈರೆಕ್ಟರ್ಸ್. ಬಟ್ ಅವರು ಗಂಡ ಹೆಂಡತಿ ಅಂತ ಹೇಳಲ್ಲ, ಗಂಡ ಹೆಂಡತಿ ಜಗಳ ಆಡ್ತಾರೆ. They are like, what can I say, ಚಡ್ಡಿ buddies or best friends or soulmates, <laughs> because soulmates can be best friends too. So ಎಷ್ಟು ಸಿಂಕ್ ಇರುತ್ತೆ ಅಂದ್ರೆ ಅವರಿಬ್ಬರಲ್ಲಿ on the set also they know their work. ಅಂದರೆ ಯೂಶ್ವಲಿ ರವಿ ಅವ್ರು ಸ್ವಲ್ಪ ಮಾತು ಕಮ್ಮಿ, he is more into execution, and Chetan ಅವರು is into dialogue delivery or prepping you. Artistic ಬಂದ್ಬಿಟ್ಟು ನೆಕ್ಸ್ಟ್ ಸೀನ್ ಹೇಗಿರುತ್ತೆ ಏನು ಅಂತ ಎಕ್ಸ್ಪ್ಲನೇಷನ್ ಕೊಡೋದು, ಡೌಟ್ಸ್ ಕ್ಲಿಯರ್ ಮಾಡೋದು was Chetan's part. And I have to talk about my co actors Dev Devaiah and Satvik. Satvik ಹೊಸ ಹುಡುಗ, fresh, and trust me, on screen ಅವ್ನ ಪರ್ಫಾರ್ಮೆನ್ಸ್ ಎಷ್ಟು ಫ್ರೆಶ್ ಆಗಿದೆ ಅಂದರೆ, ಎಷ್ಟು ಕನ್ವಿನ್ಸಿಂಗ್ ಆಗಿದೆ ಅಂದರೆ, ಮೊನ್ನೆ ರೀಸೆಂಟ್ಲಿ ಶೋ ಅರೇಂಜ್ ಮಾಡಿದ್ದಿತ್ತು. So first thing I saw, I noticed throughout the film ಅಂದರೆ him and his performance. And Dev Devaiah is already known, ಅವ್ರು ತುಂಬ ಹೆಸರು ಮಾಡಿದ್ದಾರೆ ಆಲ್ರೆಡಿ ಸ್ಮಾಲ್ ಸ್ಕ್ರೀನಲ್ಲಿ. ಸೊ ಬಿಗ್ ಸ್ಕ್ರೀನಲ್ಲಿ ಡೆಫಿನೆಟ್ಲಿ ಅವರ ಪರ್ಫಾರ್ಮೆನ್ಸ್ನ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೆ. ಆ್ಯಂಡ್ ಈ ಸಿನಿಮಾದಲ್ಲಿ maybe it's female centric cinema ಇದ್ದೇ ಇರ್ಬೋದು, ಬಟ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಇಲ್ಲಿ their performance is what gives weightage to my character ಅಂತ ನಾನು ಹೇಳ್ಬೋದು. And concept wise, Ravi and Chetan, ಒಂದು ಫೀಮೇಲ್ ಸೆಂಟ್ರಿಕ್ ಸಿನಿಮಾ. ಸಿ, ನಾನು ಅವ್ರಿಗೆ ಒಂದು ಫಸ್ಟ್ ಕ್ವೆಶನ್ ಕೇಳಿದಿಷ್ಟೇ, ಸರ್, ಒಂದು ಮಾರ್ಕ್ ಅಂತ ಬರುವಾಗ ಇಂಡಸ್ಟ್ರಿಲಿ they usually go into commercial aspect. ಇಂಥ ಒಂದು ಸಿನಿಮಾ ಹೀಗೆ ಮಾಡಿ ನಮ್ಮ ಹೆಸರು ಇಲ್ಲಿ ಗಳಿಸ್ಬೇಕು, ಅದನ್ನ then they'll go for experimental genre. So ನೀವು ಬಿಗಿನಿಂಗ್ ಆಫ್ the ಕರಿಯರಲ್ಲೇ female centric cinema ಒಂದು ರಿಸ್ಕ್ ಫ್ಯಾಕ್ಟರ್ ಅಲ್ವಾ ಅಂತ ಕೇಳಿದ್ದೆ. But they had the confidence. ಆ ಸ್ಕ್ರಿಪ್ಟಲ್ಲಿ ಇರಲಿ, ಆ ಕಾನ್ಸೆಪ್ಟಲ್ಲಿ ಇರಲಿ, ತುಂಬ ಅದ್ಭುತವಾದ ಕಾನ್ಸೆಪ್ಟ್. ಹೇಗೆ ನಮಗೆ ಇಂಟರ್ನೆಟ್ಟಲ್ಲಿ ಗುಡ್ ಥಿಂಗ್ಸ್ ಇರುತ್ತೆ, ಸಿ, ಗುಡ್ ಆ್ಯಂಡ್ ಬ್ಯಾಡ್ ಎರಡೂ ಇದೆ. ಸೊ ಡಾರ್ಕ್ ವೆಬ್ ಅನ್ನೋದು ಗುಡ್ ಇದೆ, ಬಟ್ ಇಂಟರ್ನೆಟ್ಟಲ್ಲಿ ಎಷ್ಟು ಅಮೌಂಟ್ ಆಫ್ ಬ್ಯಾಡ್ ಇದೆಯೋ ಡಾರ್ಕ್ ನೆಟ್ಟಲ್ಲಿ ಅಷ್ಟು ಅಮೌಂಟ್ ಆಫ್ ಗುಡ್ ಇದೆ ಅಂತ ಹೇಳ್ಬೋದು. And completely crime oriented web. So ಈಗ ಹೋಗ್ಬಿಟ್ಟು ಈ ಟೀಸರ್ ಆದಮೇಲೆ ಅಥವಾ ಈಗ ಮನೆಗೆ ಹೋಗ್ಬಿಟ್ಟು don't search for dark web. You never know, your systems can be hacked just by searching for dark web. So it's a very risky thing. But sir ಆಗ ಕೇಳಿದ್ರು ಇದು ಯಾವ ಸೆಟ್ ಆಫ್ ಆಡಿಯನ್ಸಿಗೆ ಅಂತ. ಇಂಟರ್ನೆಟ್ ಯೂಸ್ ಮಾಡೋ ಎಲ್ಲ ಪರ್ಸನ್ಗೂ ಇದು ಆಪ್ಟ್ ಸಬ್ಜೆಕ್ಟ್, because ಈಗ ನೆಟ್ ಇಂಟರ್ನೆಟ್ ಇಲ್ಲದೆ ನಾವು you can't survive. So this is more like for everyone who uses internet. You have to be very careful. ನಿಮ್ಮ ಡೇಟಾ, ಒಂದು ಚಿಕ್ಕ ಪಿನ್, ಒಂದು ಚಿಕ್ಕ ಲಿಂಕ್ ಕ್ಲಿಕ್ ಮಾಡಿದ್ರೆ you can lose out lot of things. So be careful ಅಂತ ಒಂದು ಮೆಸೇಜ್ ಇಲ್ಲಿ ಕೊಡ್ತಿದ್ದಾರೆ. And this one thing that I have to tell, Dayal sir ten years ಇಂದ ಗೊತ್ತು, when I debuted Jatta. So ಅಲ್ಲಿ ನನ್ನ ಪರ್ಫಾರ್ಮೆನ್ಸ್ ನೋಡ್ಬಿಟ್ಟು he had told that we will definitely work ಮಾ, I have a concept ಅಂತ ಹೇಳಿದ್ರು. But it took ten years for me to work with you, sir. Genuine ಆಗಿ ಈ ಒಂದು ಪುಟ್ಟ ಟೀಮ್ನ, ಅಂದರೆ ಕ್ಲೂಲೆಸ್ ಆಗಿರೋ ನಮ್ಮ ಟೀಮ್ನ ಕೈ ಹಿಡಿದ್ಬಿಟ್ಟು he is the one who's taking us forward, ಮಾರ್ಗದರ್ಶನ ನೀಡ್ಬಿಟ್ಟು. And then each and every aspect, ಈಗ ಸಿನಿಮಾ ಎಡಿಟಿಂಗ್ ಆಸ್ಪೆಕ್ಟ್ ಇರಲಿ, Music ಆಸ್ಪೆಕ್ಟ್ ಇರಲಿ, ರವಿ ಅಂಡ್ ಚೇತನ್ ಅವ್ರಿಗೆ ಒಂದು ಒಳ್ಳೆ ಸಾಥಿ ಅವರು, because he knows every aspect of cinema. And ಅವ್ರ ಜಡ್ಜ್ಮೆಂಟ್ ನೀವು ಆಬ್ವಿಯಸ್ಲಿ ಎಲ್ಲರಿಗೂ ಗೊತ್ತು, ಅವ್ರ ಸಿನಿಮಾ, ಅವ್ರು ಯಾವ ಮಾಡಿರೋ ಎಲ್ಲ ಸಿನಿಮಾದಲ್ಲೂ there is so much quality and content. ಈಗಷ್ಟೇ ನಾವು ಒಳಗೆ ಬರುವಾಗ ಅಲ್ಲಿ people were talking, Dayal sir cinema ಅಂದರೆ ಕಂಟೆಂಟ್ ಇರುತ್ತೆ, there is something, there is quality. So ಅವರು ನಮಗೆ ಸಿನಿಮಾನ ಸೆಲೆಕ್ಟ್ ಮಾಡಿ ಇದನ್ನ ನೆಕ್ಸ್ಟ್ ಸ್ಟೇಜಿಗೆ ತಗೊಂಡು ಹೋಗಬೇಕು, ಪ್ರೊಡ್ಯೂಸ್ ಮಾಡಬೇಕು ಅಂತ ಒಂದು ಡಿಸಿಷನ್ ತಗೊಂಡ್ರಲ್ಲ, ಆವಾಗಲೇ ಲೈಕ್ ಆ ಒಂದು ಬ್ರೆತ್, ರಿಲ್ಯಾಕ್ಸ್ ಬ್ರೆತ್ ತಗೊಂಡಿದ್ವಿ. So thank you so much, sir, for all your support. And music director, I met him today only for the first time. He was not there for the ನಾವು ಒಂದು ಟೀಮ್ಗೆ ಅಂತ ಒಂದು ಏನು ಶೋ ಹಾಕಿದ್ವಿ, ಅಲ್ಲಿ ಅರೇಂಜ್ ಮಾಡಿದಾಗ he was not there. I just had after the show ನಾನು Ravi and Chetan had told them that you done a great job, because this is a very fresh concept. Dark net ಬಗ್ಗೆ ಗೊತ್ತಿಲ್ಲದೆ ಇರೋರಿಗೆ ಈ ಥರ ಒಂದು ಜಾನರ್ಗೆ ಆ್ಯಪ್ಟ್ Music ಕೊಡೋದು it's very risky and it's very tough task. Already ಏನೋ ಒಂದು ರೆಫರೆನ್ಸ್ ಇದ್ರೆ you can take it and you can make it, but I think as Dayal sir ಹೇಳಿದಂಗೆ he was giving him inputs and ಅವರು ಆ ಇನ್ಪುಟ್ಸ್ನ ತಗೊಂಡು ಒಳ್ಳೆ Music ಕೊಟ್ಟಿದ್ದಾರೆ. ಟೀಸರಲ್ಲೂ ನೀವು ನೋಡಿದ್ದೀರಾ. ಆ್ಯಂಡ್ ಒಂದು ಸಿನಿಮಾಗೆ ಆ್ಯಕ್ಟಿಂಗ್ ಎಷ್ಟು ಮುಖ್ಯನೋ, ಡಿ ಒ ಪಿ ಎಷ್ಟು ಮುಖ್ಯನೋ, ಡೈರೆಕ್ಷನ್ ಎಷ್ಟು ಮುಖ್ಯನೋ, ಅಷ್ಟೇ ಆಡಿಯೋ ಎಫೆಕ್ಟ್ ಏನಿದೆ ಮುಖ್ಯ. So he's done his best part, I can say. I have not watched your previous films, but this is a good job. And ಎಲ್ಲ ಟೆಕ್ನಿಷಿಯನ್ಸ್ ಎಲ್ಲರಿಗೂ ನನ್ನ ಕಡೆಯಿಂದ thank you so much. We are a small team. ನಿಮ್ಮೆಲ್ಲ ಮೀಡಿಯಾ ಬಾಂಧವರು and all the audience of Kannada film industry, ನಿಮ್ಮೆಲ್ಲರ ಸಪೋರ್ಟಿಂದ I want this small team and small effort from our end, which has a information, knowledge, everything in the cinema. So this ಸಿನಿಮಾನ ಒಂದು ಸಕ್ಸಸ್ಫುಲ್ ಸಿನಿಮಾ ಮಾಡಿ ಅಂತ ನಿಮ್ಮೆಲ್ಲರೂ ರಿಕ್ವೆಸ್ಟ್ ಮಾಡ್ತಿದ್ದೀನಿ. Thank you.